ಎಲ್ಲ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಹಾಗೂ ಮೀಡಿಯಾ ಮಾಧ್ಯಮ ಮೀಡಿಯಾ ಮಾಧ್ಯಮದವರಿಗೆ ನಮಸ್ಕಾರ. ನಾನು ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಆದಿ ಮಾತಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಮಾಡ್ತಿರೋ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ agenda ಏನಿದೆ ಅಂತ ತಿಳಿಸೋಣ ಅಂತ ಒಂದು ಇದು, ಮತ್ತೆ ಮತ್ತೆ ಇವಾಗ ಇಶ್ಯೂ ನಡೀತಾ ಇದೆ, ಅದ್ರ ಬಗ್ಗೆ ವಿಚಾರಣೆ ಮಾಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ಫಸ್ಟ್ ಬಂದು ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ agenda ಬಂದು ಬೈಕ್ ಟ್ಯಾಕ್ಸಿ ಉಳಿಸಲು ಹಾಗೂ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರೆಲ್ಲರೂ ಕೂಡ ಸಂರಕ್ಷಿಸಲು ನಾವು ಇದಕ್ಕೆ ಒಂದು ಇದಿರ್ತೀವಿ, ಮುಂದೆ ಇರ್ತೀವಿ. ಹಾಗೆ ಇದೇ ಆಗಸ್ಟ್ ಮೂವತ್ತನೇ ತಾರೀಕು ಏನು ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಗ್ರೂಪಲ್ಲಿ ಒಂದು ಅಪರಿಚಿತ ವ್ಯಕ್ತಿ ಬಂದು ನಮ್ಮ ಗ್ರೂಪಲ್ಲಿ ಒಂದು ಹೇಳಿಕೆ ಕೊಡ್ತಿರ್ತಾರೆ. ಅದ್ರ ನಂತರ ಅದ್ರ ಕೆಳಗಡೆ ನಾನು ಅವ್ರ ಬಗ್ಗೆ ಒಂದು ಮೆಸೇಜ್ ವಾಯ್ಸ್ ಚಾಟ್ ಹಾಕಿದ್ದೀನಿ. ಹಾಗೆ ಆವತ್ತಿನ ದಿನ ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಸದಸ್ಯರು ಹಾಗೂ ಪದಾಧಿಕಾರಿಗಳೆಲ್ಲರೂ ಸೇರಿಕೊಂಡು ಒಂದು ನಿರ್ಧಾರ ನಿರ್ಧಾರ ತಗೊಂಡಿದ್ವಿ. ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೋಬೇಕು ಅಂತ ಒಂದು ನಿರ್ಧಾರ ತಗೊಂಡಿದ್ದೀವಿ. ಅದೇ ರೀತಿಯಲ್ಲಿ ನಿನ್ನೆ ಬೇಗೂರು ಪೊಲೀಸ್ ಠಾಣೆಗೆ ಹೋಗಿ ಒಂದು ನಾವು ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಕೂಡ ತಗೊಂಡಿದ್ದೀವಿ. ಅದೇ ರೀತಿಯಲ್ಲಿ ಆ ಬೇಗೂರು ಪೊಲೀಸ್ ಠಾಣೆ ಏನಿದೆಯೋ ಅವ್ರು ಕೂಡ ಇದ್ರ ಮೇಲೆ ಸೂಕ್ತ ಕ್ರಮ ತಗೊಳ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಯಾವತ್ತೂ ಕೂಡ ಶಾಂತಿ ರೀತಿಯಿಂದ ಹೋರಾಟ ಮಾಡ್ತೀವಿ. ಹಾಗೆ ಕಾನೂನು ಏನಿದೆಯೋ ಅದ್ರ ನಾವು ಅಡಿಯಲ್ಲಿ ನಾವು ಇರ್ತೀವಿ. ಇಷ್ಟು ಹೇಳಿಕ್ಕೆ ನಮ್ಮ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಸರ್, ಆದಿನಾರಾಯಣ ಅಂತ.